ಮಹಿಳೆಯರು ಸಮಾಜಮುಖಿ ಕೆಲಸ ಮಾಡಲು ಇನ್ನರ್ will ಉತ್ತಮ ವೇದಿಕೆ, ಹೇಮಲತಾ ನಾಯಕ್ ಹೇಳಿಕೆ. ಯಲಬುರ್ಗಾ ಪಟ್ಟಣದ ಗುರುಭವನದಲ್ಲಿ ನಡೆದ ಮಹಿಳಾ ಇನ್ನರ್ will club ವತಿಯಿಂದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ವಿಧಾನ ಪರಿಷತ್ ಸದಸ್ಯ ಶ್ರೀಮತಿ ಹೇಮಲತಾ ನಾಯಕ್ ಭಾಗವಹಿಸಿ ಸಸಿಗೆ ನೀರಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ನಂತರ ಉದ್ಘಾಟನೆ ಮಾಡಿ ಮಾತನಾಡಿದರು. ಮಹಿಳೆಯರು ಸಮಾಜಮುಖಿ ಕೆಲಸ ಮಾಡಲು ಇನ್ನರ್ will ಉತ್ತಮ ವೇದಿಕೆ ಎಂದು ಆರಂಭದಲ್ಲಿ ತಿಳಿಸಿದರು. ಮಹಿಳೆಯರು ಮನೆ ಬಿಟ್ಟು ಹೊರಗೆ ಬರ್ತಾನೆ ಇರಲಿಲ್ಲ. ಆಗಿನ ಶ್ರಮ ಮತ್ತು ಕಷ್ಟ ಇರುವಷ್ಟು ಈಗ ಇಲ್ಲ. ವೇದಿಕೆಗೆ ಬರುವವರು ಮಹಿಳೆಯರು ಮನೆಯ ಜವಾಬ್ದಾರಿ ಕೆಲಸದೊಂದಿಗೆ ಸಮಾಜಮುಖಿ ಕಾರ್ಯದಲ್ಲಿ ಭಾಗವಹಿಸಬೇಕು. ಸಮಾಜಮುಖಿ ಕೆಲಸ ಮಾಡುವುದರಲ್ಲಿ ಪ್ರಮುಖ ಪಾತ್ರ ದೊಡ್ಡದು. ಆದರೆ ಮಹಿಳೆಯರು ಸಮಯಕ್ಕೆ ಹೆಚ್ಚು ಮಹತ್ವವನ್ನು ನೀಡಬೇಕು ಅಂತ ಹೇಳಿದರು. ಇನ್ನರ್ವಿಲ್ ಮಹತ್ವಪೂರ್ಣ ಆಕಾಂಕ್ಷಿ ಯೋಜನೆಯ ಗುರಿ ಏನೆಂದರೆ ಸಮಾಜದಲ್ಲಿ ಕಂಡುಬರುವ ಅಸಹಾಯಕರಿಗೆ, ನಿರ್ಗತಿಕರಿಗೆ ಸಹಾಯ ಸಹಕಾರ ನೀಡುವುದು, ಆರ್ಥಿಕವಾಗಿ ಸುಧಾರಣೆ ಮಾಡುವುದು ಇನ್ನರ್ವಿಲ್ನ ಮೂಲ ಉದ್ದೇಶವಾಗಿದೆ ಅಂತ ತಿಳಿಸಿದರು. ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಶಕುಂತಲಾ ಮಾಲಿ ಪಾಟೀಲ್ ಹಾಗೂ ನೂತನ ಕಾರ್ಯದರ್ಶಿಯಾಗಿ ಶ್ರೀಮತಿ ಚನ್ನಮ್ಮ ಆರ್ ಪಾಟೀಲ್ ಮಾತನಾಡಿದರು. ನಂತರ ಮುಖ್ಯ ಅತಿಥಿಗಳಿಗೆ ಸನ್ಮಾನ ಮಾಡಲಾಯಿತು. ಎಲ್ಲ ಪದಾಧಿಕಾರಿಗಳಿಗೂ ಸಹ ಸನ್ಮಾನ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಮೀನು, ಸರ್ಕಾರಿ ಆಸ್ಪತ್ರೆ ಯಲಬುರ್ಗಾ, ಡಾಕ್ಟರ್ ನಂದಿತಾ ಎಸ್ ದಾನರೆಡ್ಡಿ, ಲತಾ ಕಲ್ಯಾಣಿ, ಪ್ರತಿಮಾ ಪಟ್ಟಣ್ ಶೆಟ್ಟರ್, ಸವಿತಾ ಓಚನಹಳ್ಳಿ, ಎಲ್ಲ ಪದಾಧಿಕಾರಿಗಳು ಹಾಗೂ ಪಟ್ಟಣದ ಅನೇಕ ಮಹಿಳೆಯರು ಉಪಸ್ಥಿತರಿದ್ದರು. CA Adi, NKST4 news bureau, Yelburga.